ऐनों में सपना, सपना में सजना, सजना में दिल ये गया, सजना में दिल ये गया, सजना में दिल ये गया। ऐनों में सपना, सपना में सजना, सजना में दिल ये गया, सजना में दिल ये गया, सजना में दिल ये गया।
ಮನ್ನಿ ತರ್ಲಕ ಹೋಗಿದ್ದಿ ಸ್ಟಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾಳ ಪುಂಡೆ ನಂಬರ. ಚಾಲೋತ ನೋಡು, ಚಾಲೋತ ನೋಡು ಮೆಸೇಜ್ ಕಾಲಿಂಗ, ನಮ್ನ ತಡಿಯವರು ಯಾರ? ಚಾಲೋತ ನೋಡು ಮೆಸೇಜ್ ಕಾಲಿಂಗ, ನಮ್ನ ತಡಿಯವರು ಯಾರ?
ಸೀರೆ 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 ಉಟ್ರೆ ಕೆಂಗ ಮಿಂಗ ನೋಡ್ತೀರ, ಪುಟ್ಟ ಪುಟ್ಟ ಕಾಲು ಸಣ್ಣ ಹಿಂದೆ ಹಿಂದೆ ಬೀಳ್ತೀರ. ಸೀರೆ ಎಲ್ಲ ಗೋಲು ಅಲ್ಲ ಉಟ್ಟ ಬಟ್ಟೆ ಎಲ್ಲ ಭರೋಸಾಗ ಎಲ್ಲ ಐತೆ ನಿಮ್ಮ ಬುದ್ಧಿ ಇಲ್ಲ ಬಿದ್ದೆ. ಓ ಅಂದೆಯ ಮಾವ, ಓ ಅಂದೆಯ ಮಾವ, ಓ ಅಂದೆಯ ಮಾವ, ಓ ಅಂದೆಯ ಮಾವ.
Darling, darling, come, come, darling, we go jolly ride. ಇನ್ಯಾಸಕ್ ನನ್ ದ್ವಾಸೆ ಉಯ್ಯ ಯಾಕ್ಲ ಇಂತ ಪಾಡ? I sell I ನೋಡೆ, we got ಎಲ್ಲ ಮೋಡೆ, Windows going F playing U B U U R ಅಲ್ಲಿ ಲವಿಂಗ್.
ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ನೀ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಸಲು. ನನ್ನ ನಾಡೆ ಒಂದೇ ಇದು, ನನ್ನ ಆಸೆ ಒಂದೇ ಇದು, ನನ್ನ ನಾಡೆ ಒಂದೇ ಇದು, ನನ್ನ ಆಸೆ ಒಂದೇ ಇದು. ತೀರ್ಥ ಮಾತು ಹೇಳಲಿ.
ನಿಂದೆಂತಾದ ಮನಸ ಮಾಡಿದಿ ನನಗ ಮೋಸ, ಮಾಡಿದಿ ನನಗ ಮೋಸ. ನಿಂದಂತಾದ ಮನಸ ಮಾಡಿದಿ ನನಗ ಮೋಸ, ಮಾಡಿದಿ ನನಗ ಮೋಸ.
चली रे बेंगलुरु देखने का चली बा बेंगलुरु देखने का बेंगलुरु का मालिक को अंदर बोलाया दरवाजा लगाया, बेंगलुरु का मालिक को अंदर बोलाया दरवाजा लगाया. अंदर मिल जा पो पो अंदर मिल जा पो पो.
ಈಗ ಏನಾದ್ರು ಓಲ್ಡ್ ಹಾಡನು. ಕಣ್ಣು ಕಣ್ಣು ಕೂಡಿದಾಗ, ಮನಸ್ಸು ಮನಸ್ಸು ಸೇರಿದಾಗ, ಮತ್ತ್ಯಾಕ ಮುರಿತಿ ಮೋಗ, ಹೋಗ ಬ್ಯಾಡ ಬಡಿ ಸೆರಗ. ಸಚ ಪ್ರೀತಿ ಬ್ಯಾಕ ನನಗ, ಲುಚ ಪ್ರೀತಿ ಬ್ಯಾಡ ಹಿಂಗ, ಅಜ್ಜಿ ಹೋಗ ಬ್ಯಾಡ ಮರಗ, ಸಿಗವತ್ತ ನಿನ್ನ ಸೆರಗ. ಕಣ್ಣು ಕಣ್ಣು ಕೂಡಿದಾಗ.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯಕ್ಕ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ಆ ವರ್ಷ ಹಂಗಾತ, ಈ ವರ್ಷ ಹಿಂಗಾತ, ಸುಡು ಸುಡು ಬಿಸಿಲಾಗ ಮಳೆಯಾತ, ಮದರಂಗಿ ನೀ ಕೊಟ್ಟ ಔಷಧಿ ಮಾಯಾತ.
ಅಲ್ಲ ದೋಸ್ತ, ಸಾಕು ಮುಗಿಸ. ನಿನ್ನ ಹಂದಿ ಪದ ಕೇಳಿ ಕೇಳಿ ಐತಲ್ಲ, ಮುಂದ ಕುಂತ ಮುದುಕ್ಯಾರ ಬಂದು ಡ್ಯಾನ್ಸ್ ಹೊಡ್ಯಾಕತ್ತಿದ್ರ ಮತ್ತ.
ಯಾಕ, ನಮ್ಮ ಹಂತಿ ಪದ ಅಷ್ಟು ಖರಾಬ್ ಐತನ?
ಅಷ್ಟು ಖರಾಬಿಲ್ಲ, ನಿನ್ನ ಸೂರ್ನ್ಯಾಗ ಅಷ್ಟು ಹುರುಪ್ ಐತಿ. ಕ್ಯಾಶೋ ಮಾಸ್ತರ ಕರೆದ್ರಾಗ ಇಡ್ಲು ಬಿಳದ್ರಾಗ ಇಡ್ಲು ಅಂತ ಯೋಚನೆ ಮಾಡಕತ್ ಬಿಟ್ಟ ಅವನು.
ಏನು?
ಅದ ಕ್ಯಾಶ್ನಾಗಿರೋ ಬ್ಯೂಟು ಅದಾವಲ್ಲ, ಅವನ್ ಐತಲ್ಲ ಇಡಾಕತ್ತಿದ್ನ. ಹೋಗ್ಲಿ ಬಿಡ. ಅಂದಂಗ ನೀ ಏನು ಈ ಕಡೆ ಹೊಂಟ ಬಿಟ್ಟಿಯಲ್ಲ ರೈತನ ಮಗ?
ಹೌದ್ ನೋಡ್ಲಿ, ನಮ್ಮ ಹತ್ರ ರೈತ ಹೋಗಿ ಸಂಗೀತಕ್ಕ ಹೊಲದಾಗ ದುಡ್ದಂತಾಗ ಅವಾಗ ನಿಮ್ಮಂತ ನೇಗ್ಲು ಕೂತ್ ತಿನ್ನೋದ, ಇದ್ರ ಹೊಟ್ಟಿಗೆ ನೀವು ಮನ್ನ ತಿನ್ನಬೇಕಾಗಿತ್ತ.
ಹೌದ್ ನೋಡ, ರೈತರ ಅಂದ್ರ ದೇಶದ ಬೆನ್ನೆಲುಬು ಅಂತಾರ. ಅಂದಂಗ ನಮ್ದು ಒಂದು ಹೊಲ ಮಾಡ್ಬೇಕಂತ ಐತಿ, ಮಾಡ್ತೇನ ಮತ್ತ?
ಏನು?
ಪಾಲ್ನಾಗ ಹೊಲ.
ಏ ಹುಚ್ಚಿ, ಪಾಲೆ ಯಾಕ? ನಂದ ಸ್ವಂತ ತಿಳಿದ ಹಂಗ ಪುಗ್ಸೇಟಿನೇ ಮಾಡ್ತೇನ. ನೀ ಮೊದಲು ರೊಕ್ಕದಾಗ ಹೊಲೆ ಹಿಡಿಯ, ಮುಂದೆ ನನಗೆ ಬೇಡ.
ಅಲ್ಲ, ನಾನು ಹೊಲ್ದಾಗ ಐತಲ್ಲ ಬಾಳ ಕರಿಕೆ ಬೆಳೆದೈತ್ ನೋಡ ಮತ್ತ.
ಅದಕ್ಕೆ ಕಾಳಜಿ ಮಾಡ್ತೀಯ ಮದ್ರಂಗಿ? ಆ ಒಮ್ಮೆ ಗಳೆ ಹೊಡೆದ ಮ್ಯಾಗ ಯಾರ್ ಸಗಿ ಎಡಿ ಹೊಡ್ತಾರ, ಎಂತ ಕರಿಕಿದ್ರು ನಮ್ಮ ಹೊರ್ತಕ್ಕೆ ಚಟ್ ಪಟ್ ಚಟ್ ಪಟ್ ಅಂತ ಕಿತ್ತೋಕಾವ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಅವಾಗ ನಮಗೆ ಹೆಂಗ ಬೇಕಲ್ಲ ಬಿತ್ತಾಕ ನಾವು ಹದ ಮಾಡ್ಕೊಂಡ್ ಬಿಡ್ತೀವಿ.
ಅಲ್ಲ, ಏನು ಮಾಡ್ತಿ? ಅಲ್ಲ, ಉಗುಳಾಪುರ ಮಹಾದೇವಪ್ಪ ಐತಲ್ಲ, ಹೇಳಿದ್ದ ನನಗೂ.
ಏನಂತ?
ನಿಂದ ಐತಲ್ಲ ಬಾಳ ಮಿರಿ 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 ಮಿಂಚುತ್ತಂತ, ಬಾಳ ದಪ್ಪ ಐತಂತ, ಉದ್ದ ಐತಂತ.
ಆ ಮದುವೆ ಅಪ್ಪಜ ನಂದು ಯಾವಾಗ ನೋಡಿದ?
ನೀ ಏನ ಕಟ್ಟಿ ಮ್ಯಾಗ ಕುಂತಿದ್ದೆ ಅಂತಲ್ಲ?
ಎಲ್ಲಿ ಲೇದ?
ಕಟ್ಟಿ ಮ್ಯಾಗ ಅಲ್ಲಿ ಕುಂತಿದ್ದೆ ಅಂತ, ಏನೋ ಹೊಲಂದ ಏನ ಎರ್ಸಾಕತ್ತಿದ್ದೆ ಅಂತ ನೋಡ, ಅವಾಗ ನೋಡಿದ್ನಂತ ನೀನು.
ಹೌದದ, ಅವನು ನೋಡಿದಾನ. ಅವ್ನು ನಿಂಗೇನೇನು ಹೇಳಿದಾನ ನಿಂಗೊತ್ತು ನೋಡ್ತೇಳೆ.
ಯಪ್ಪ, ನಾ ಓಲೆಪ್ಪ, ಮತ್ತ ನಿಂದ ನೋಡಿ ಮುಗುಲ್ ನೋಡಿದ್ನಿ ಅಂದ್ರ ನಾನು ಓಲೆಪ್ಪ.
ಅದನ್ನೆಲ್ಲ ಬಿಡು, ಮೊದಲನೇ ರೊಕ್ಕದಾಗ ಹಿಡಿ.
ಹಾ, ಹಿಡಿತೀನಿ, ಮತ್ ನೀ ಮಾಡ್ಕೊಡ್ತಿಲ್ಲ?
ದೇವರಾಣಿ ಮಾಡ್ತಾನ.
ಹಾ, ಮತ್ತ ಹೋಗು ನಡಿ ಮತ್ತ ಹೊಲಕ್ಕ.
ಹಂಗಾದ್ರ ನೀ ಹೇಳ್ದಂಗ ಹೋಗಾಕ್ ಬರೈತಿ, ಇನ್ನ ನಿನ್ನ ಮಾತವ ಅಂದ ಬಿಡ.
ಹಾ, ಅದ ನನ್ನ ಹೊಲದಾಗ ಐತಲ್ಲ ಬಾಲ್ ಅದಾವು, ಅವು ಅದಾವಲ್ಲ, ನೀನ್ ಐತಲ್ಲ ನಾ ಹೊಲ ಮಾಡ್ಕೊಡ್ತೀನಿ, ನೀ ಐತಲ್ಲ ಎಲ್ಲ ಕರೆಕ್ಟ್ನಾಗ ನಡೆಸ್ಕೊಂಡು ಹೋಗ್ಬೇಕು ನೋಡು.
ನೀ ಹತ್ರ ಕಾಳಜಿ ಬಿಡು ಮದ್ರಂಗಿ, ನೀ ಮೊದಲ ರೊಕ್ಕದಾಗ ಹೊಲ ಹಿಡಿ, ಮುಂದಿನ ನನಗೆ ಬಿಡ.
ನಾನ್ ಹಿಡಿತೀನಿ, ನಮ್ಮಪ್ಪ ಅದಾನಲ್ಲ ಅವ ಹಿಡಿದು ಕೊಡ್ತಾನ ನನಗ. ನಾನ್ ಐತಲ್ಲ ನಿನಗ ಕೊಡಿಸ್ತೀನಿ ಅದನ್ನ. ಆತ?
ಅದ್ ಕೊಡ್ಸಕ್ಕೆ ನಿನ್ನ ಮೊದಲು ರೊಕ್ಕದಾಗ ಹೊಲ ಹಿಡಿ, ಮುಂದೆ ನನಗೆ ಬಿಡ.
ಆಯ್ತಾಳ. ಏನ್ ಮಾಡ್ತೀನಿ ನೀನು
ಬೀಜ ಹಾಕೋದು ಬೆಳೆ ತೆಗೆದು, ಬೀಜ ಹಾಕೋದು ಬೆಳೆ ತೆಗೆದು.
ದೋಸ್ತ? ನಿಂಗೇನ್ ತಲೆ ಕೆಟ್ಟೈತನ?
ಯಾಕ
ಬೀಜ ಹಾಕೋದು ತೆಗೆಯೋದು, ಹಾಕೋದು ತೆಗೆಯೋದು, ನನ್ನ ಹೊಲ ಏನಾಗಬಾರ್ದ.
ಅದಕ್ಕೆ ಯಾಕೆ ಕಾಳಜಿ ಮಾಡ್ತೀಯ? ನಿನ್ನ ಜವಳಿ ಹೊತ್ತು ಹೊಲಕ್ಕ ಏನೋ ಆಗ್ಬಾರ್ದು ಅಂತೇಳಿ ನನ್ನ ತಕ ಒಂದು ಔಷಧಿ ಸ್ಟಾಕ್ ಐತೆ.
ಏನ
ಔಷಧಿ ಔಷಧಿ.
ಔಷಧಿ ಐತನ?
ಹಾ, ನೀ ಏನ್ ತಪ್ಪು ತಗೋಬೇಡ ಮತ್ತ.
ಏನ ತಪ್ಪು ತಿಳ್ಕೊಂಡಿಲ್ಲ.
ಹಾ,
ಹಂಗಾದ್ರ ಮತ್ತೆ ಯಾಕ ತಡ? ಇಬ್ರು ಹೋಗಿ ಹೊಲದಾಗ ಬೆಳತನಕ ಕೆಲಸ ಮಾಡೋಣ ಮತ್ತೆ.
ನೀ ಇಷ್ಟು ಪರ್ಮಿಷನ್ ಕೊಟ್ಟರ 3 ತಿಂಗಳದಾಗ ರೆಡಿಯಾಗಿ ನಿಂತು ಬಿಡೋದು ನೋಡು.
ಏನು
ಬೆಳಿನ ಬೆಳಿ.
ಹೌದೇನೋ ನನ್ನ ರಾಜ, ಕೊತ್ತಂಬರಿ ಬೀಜ ಅಂದಂಗ ಏನೋ ಐತಲ್ಲ, ರಾಮಣ್ಣವ್ರು ಎಲ್ಲಿ ಕಾಣಿಸೋವಲ್ರಲ್ಲ, ಎಲ್ಲಿ ಹೋಗ್ಯಾರ ಅಂತೀನಿ.
ಹೌದ್ ನೋಡು ಮದ್ರಂಗಿ, ಇಂದಿಗೆ 3 ತಿಂಗಳಾತ. ಎಲ್ಲಿದಾರೋ ಹೆಂಗಾದ್ರು ಒಂದು ಗೊತ್ತಿಲ್ಲ. ಏನ್ ಅದಾರೋ ಏನ ಮತ್ತ
ಏ ಮುಂದಿನ ಮಾತಾಡಕ್ ಹೋಗಕ್ ಹೋಗ್ಬೇಡ ನೀನ. ಅದೈತಲ್ಲ ಅವ್ರ ಅಂತ ಒಳ್ಳೆಯವರು ಸತ್ ಹೋಕ್ಕಾರ ಅವ್ರ, ಅದೆಲ್ಲ ಮಾತಾಡಕ್ ಹೋಗ್ಬೇಡ ನೀನ. ಈ ವಜ್ರಕಾಂತ್ ಅದನಲ್ಲ, ಇಲಿ ಯಾಕೆ ಬಂದ ಹುಲಿಯಾಗಿ ಮೆರಾಕತ್ತಾನಲ್ಲ ಅವ ಐತಲ್ಲ, ಅವನ ಮೊದ್ಲು ಸಾಯಿಸ್ಬೇಕ ನಾವು.
ನಡಿ. ಹಂಗಾರೆ ಇದೇ ಹುರುಪಿನಾಗ ಒಂದು ಆಗೇ ಬಿಡಿ ಡ್ಯಾನ್ಸ್ ಹೊಡಿ ಮಾಸ್ತರ.
ನೋಡಿ ಅವಂಗ.
16ರ ಹುಡುಗಿ ಬಂದಾಳ ಅದಕ್ಕ ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವರಿ ಮನಕ್ಕೆ ಬಂದರ ಬಾವು ನೀ ಕನಕೆ. ಮೊದಲ ಜವರಿ ಮನಕ್ಕೆ ಬಂದರ ಬಾವು ನೀ ಕನಕ. 16ರ ಹುಡುಗಿ ಬಂದಾಳ ಅದಕ್ಕ, 16ರ ಹುಡುಗಿ ಬಂದಾಳ ಅದಕ್ಕ ಕೊಡ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ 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 ಜವರಿ ಮನಕ ಬಂದರ ಬಾವಮ್ಮೆ ಕನಕ. ಮೊದಲ ಜವರಿ ಮನಕ ಬಂದರ ಬಾವಮ್ಮೆ ಕನಕ. ತಿಳಿಬೇಕು ನಿನ್ನ ಹುಳಕ ಬಂದ ನಿನ್ನಿದಿನಿ ಕನಕ.
ಹುಡುಗ ಕುಣಿತಿ ತುಣ ತುಣಕ, ಹುಡುಗಿ ಬಂದಿದ್ದೀನಿ ಹದಕ. ಕೂದಲ ಬಿಟ್ಟಿದಿ ಮಣಕಲ ತನಕ, ಕೂದಲ ಬಿಟ್ಟಿದಿ ಮಣಕಲ ತನಕ, ಕಣ್ಣ ಹುಡುಗ ಕಾಡತಿ ಯಾಕ? ಮೊದಲ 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 ಚವರಿ ಮಣಕ ಬಂದರ ಬಾವಂತಿ ಕನಕ, ಮೊದಲ ಚವರಿ ಮಣಕ ಬಂದರ ಬಾವಂತಿ ಕನಕ. ಕಾಣತೀನಿ ಮಸ್ತ ಹುಡುಗಿ, ಕೆಡಿಸಿದಿ ನನ್ನ ಚಿತ್ತ. ನೀ ಮೊದಲ ಬದಾಮಿ ಪೀಸ, ನನಗೆ ಕೊಡಬಾರ ಕಿಸ್ಸ. ರಘುಬನ ಕೆಂಪ ಕಾಣತಿ ನೈಸ, ಸೊಗರನ ಕೆಂಪ ಕಾಣತಿ ನೈಸ, ನಿಂತು ನಿಂತು ನಿನ್ನ ಗ್ಯಾಸ. ಮೊದಲ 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 ಚವರಿ ಮಣಕ ಬಂದರ ಬಾವಂತಿ ಕನಕ.
ಹೊಡಿತೇನೆ ಇನ್ನೊಂದು.
ಹೊಡೆದ ಬಿಡ, ಮತ್ತೆ ತಡ.
ಹೊಡೆ ಒಂಬತ್ತು.
ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ಇಳಕಲ್ ಸೀರಿ ಉಡ್ತೇನಂದ್ರ ಫೋನ್ ಪೇ ಮಾಡವ. ಚೂರು ಚೂರು ಅನ್ನತೈತಿ ಜೀವ, ನೀ ಓಕೆ ಅಂದ್ರ ನಾನ ನಿಮ್ಮವ. ಟೈಮ್ ಪಾಸ್ ಯಾಕೆ ಮಾಡ್ತೀನಿ, ಬರ್ತೀನಂತ ಸುಳ್ಳು ಹೇಳ್ತೀನಿ. ಟೈಮ್ ಪಾಸ್ ಯಾಕೆ ಮಾಡ್ತೀನಿ, ಬರ್ತೀನಂತ ಸುಳ್ಳು ಹೇಳ್ತೀನಿ. ಪ್ರತಿದಿನ ನನಗ ಕಾಡಕತ್ತೀನಿ, ಉಪ್ಪ ಹಾರಿಸಿ ನನಗ ಒಳಗ ಹೋಗಾಕತ್ತೀನಿ. ಚೂರು ಚೂರು ಅನ್ನತೈತಿ ಜೀವ, ನೀ ಓಕೆ ಅಂದ್ರ ನಾನ ನಿಮ್ಮವ. ಚೂರು ಚೂರು ಅನ್ನತೈತಿ ಜೀವ, ನೀ ಓಕೆ ಅಂದ್ರ ನಾನ ನಿಮ್ಮವ.
ಟೈಮ್ ಪಾಸ್ ಯಾಕೆ ಮಾಡ್ತೀನಿ? ಬರ್ತೀನಂತ ಸುಳ್ಳು ಹೇಳ್ತೀನಿ. ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ನಿನಗ ಸಿರಿ ಉಡ್ತನಂಗ ಕೊಡ್ತೆ ಮಾಡವ. ಹೂವಂದ್ರ ಹುಬ್ಬಳ್ಳಿಯಿಂದ ತರ್ತೀನಿ ಹೂವ, ನಿನಗ ಸಿರಿ ಉಡ್ತನಂಗ ಕೊಡ್ತೆ ಮಾಡವ. ನಿನಗ ಕಾಲಿಗೆ ಚೈನ ಹೆಜ್ಜೆ ಹಾಕಿ ಮಾಡವ, ನಿನಗ ಒಪ್ಪುವಂತ ಒಡವೆ ನಾನು ರೆಡಿ ಮಾಡವ. ನಿನ್ನಂತ ಚಂದ ನೋಡ್ಬೇಕಂತ ಐತಿ ಜೀವ, ನಿನ್ನಂತ ಚಂದ ನೋಡ್ಬೇಕಂತ ಐತಿ ಜೀವ. ಪ್ರತಿದಿನ ನಿನಗ ಕಾಡಾಕತ್ತೀನಿ, ಹುಬ್ಬ ಹಾರಿಸಿ ನನಗ ಒಳಗ ಹೋಗಾಕತ್ತೀನಿ. ಪ್ರತಿದಿನ ನನಗ ಕಾಡಾಕತ್ತೀನಿ, ಹುಬ್ಬ ಹಾರಿಸಿ ನನಗ ಒಳಗ ಹೋಗಾಕತ್ತೀನಿ. ಚೂರು ಚೂರು ಅನ್ನತೈತಿ ಜೀವ, ಓಕೆ ಅಂದ್ರ ಗೋಪಾಲ್ ನಿನ್ನ ಮಾವ. ಚೂರು ಚೂರು ಅನ್ನತೈತಿ ಜೀವ, ಓಕೆ ಅಂದ್ರ ನಾನ ನಿಮ್ಮವ. ಟೈಮ್ ಪಾಸ್ ಯಾಕೆ ಮಾಡ್ತೀನಿ? ಬರ್ತೀನಂತ ಸುಳ್ಳು ಹೇಳ್ತೀನಿ. ಲಾ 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 ಲಾ.
ಹೋಗೋಣ ಹಂಗಾರ.
ಹೋಗೋಣ.
ನೀ ಹೇಳ್ದಂಗ.
ಏ, ನೀ ಹೆಂಗ ಹೇಳ್ತಿ ಹಂಗ.
ನಡಿ ಹಂಗಾರ, ಹೋಗೋಣ, ಟೈಮ್ ಆಗೈತಿ.
ಹಾ, ಬಾ ಹೋಗೋಣ ಬಾ.
ಮೇಡಮ್ ಮಾರ, ಮೇಡಮ್ ಮಾರ.
ಹಲೋ ಹಲೋ ಹಲೋ.
ಹೇಳಪ್ಪ.
ಒಣಕಿ ನೋಡಿರೇನ್ರಿ?